ಸಾಂಸ್ಕೃತಿಕ ನಾಯಕರು ಹಾಗೂ ಪ್ರತಿಯೊಂದು ಕಚೇರಿಯಲ್ಲೂ ಅವರ ಭಾವಚಿತ್ರ ಇದ್ದು ನಾವು ಅವರಂತೆಯೇ ಮುನ್ನಡೆಯೋಣ ಎಂದು ಕರೆಕೊಟ್ಟ ಶ್ರೀಯುತ.
ಏನಿದು ಸಖತ್ತಾಗಿದೆ ಕಣಣ್ಣ ಸ್ವೀಟು. ಅದೇ ಸಮಸ್ಯೆ ಬರೋದು.
ರಾಜ್ಯದ ಸಮಗ್ರ ಅಭಿವೃದ್ಧಿಯ ಹೊಣೆ ಹೊತ್ತು ನುಡಿದಂತೆ ನಡೆಯುತ್ತಿರುವ ಜನರೆಲ್ಲರ ನಾಯಕರಾಗಿ ಶೋಭಿಸುತ್ತಿರುವ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳು ನುಡಿಗಳನ್ನು ಪ್ರಸ್ತುತಪಡಿಸಬೇಕೆಂದು ಪ್ರಾರ್ಥಿಸುತ್ತೇನೆ. ಸಾಂಸ್ಕೃತಿಕ ನಾಯಕರು ಹಾಗೂ ಪ್ರತಿಯೊಂದು ಕಚೇರಿಯಲ್ಲೂ ಅವರ ಭಾವಚಿತ್ರ ಇದ್ದು ನಾವು ಅವರಂತೆಯೇ ಮುನ್ನಡೆಯೋಣ ಎಂದು ಕರೆಕೊಟ್ಟ ಶ್ರೀಯುತ.
ಏನಿದು ಸಖತ್ತಾಗಿದೆ ಕಣಣ್ಣ ಸ್ವೀಟು. ಅದೇ ಸಮಸ್ಯೆ ಬರೋದು.
ರಾಜ್ಯದ ಸಮಗ್ರ ಅಭಿವೃದ್ಧಿಯ ಹೊಣೆ ಹೊತ್ತು ನುಡಿದಂತೆ ನಡೆಯುತ್ತಿರುವ ಜನರೆಲ್ಲರ ನಾಯಕರಾಗಿ ಶೋಭಿಸುತ್ತಿರುವ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳು ನುಡಿಗಳನ್ನು ಪ್ರಸ್ತುತಪಡಿಸಬೇಕೆಂದು ಪ್ರಾರ್ಥಿಸುತ್ತೇನೆ.